ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಒಂದು ಮಾತು ಕೇಳ್ತಾ.
ಏನಂತ ಕೇಳ್ತಾರ್ರಿಪ್ಪ ಮಾತ?
ಎಲ್ಲೋ ಅಮೋಘ ಸಿದ್ಧ, ನಿನಗ ನಿನ್ನ ತಂದೆ ಹೆಚ್ಚಿನವೋ ಅಥವಾ ತಾಯಿ ಹೆಚ್ಚಿನ ಅಂತ ಹೇಳಿ
ಹಾ ಹಾ. ಅಥವಾ ಅಮೋಘ ಸಿದ್ಧ ಕೇಳ್ದ. ಅಮೋಘ ಸಿದ್ಧ ಏನಂದ್ರಿಪ್ಪ?
ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೇಳ್ತಾಳ.
ಏನಂದ್ರಿಪ್ಪ ಅಮೋಘ ಸಿದ್ಧ ಅವಾಗ?
ಅವಾಗ ಮಗ ಹೇಳ್ತಾನ.
ಏನಂತ ಹೇಳ್ತಾನ ಅಮೋಘ ಸಿದ್ಧ?
ತಾಯಿ ಹರ ಮುನಿದ್ರ ಗುರು ಕಾಯ್ತಾನ.
ಹೌದು.
ಗುರು ಮುನದ್ರಿ ಧರಣಿ ಮೇಲೆ ಕಾಯೋರು ಯಾರು ಇಲ್ಲ.
ಹಾ ಹಾ.
ನನಗ ನನ್ನ ತಂದೆ ಹೆಚ್ಚಿನವ ಅಂತ ಹೇಳ್ತಾನ.
ಹೌದ್ ಹೌದ್ರಿಪ್ಪ, ಹೌದು.
ಅವಾಗ ತಾಯಿ ಪಾರ್ವತಿ ತುಂಬಿದೊಟ್ಟಿ ತುಂಬಿದಂಗಾಯ್ತು, ಮುಗಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು.
ಹೌದು.
ಹೊಟ್ಯಾನ ಕಳ್ಳು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು.
ಮಗನ ಮೇಲೆ ಸಿಟ್ಟಿಗೆ ಬಂದು ತಾಯಿ ಪಾರ್ವತಿ ಮಗನಿಗೆ ಒಂದು ಪರೀಕ್ಷೆ ಇಡ್ತಾಳ.
ಏನ್ ಹೇಳ್ತಾರ್ರಿಪ್ಪ ಪರಿಚಯ?
ಎಂತ ಪರೀಕ್ಷೆ ಇಡ್ತಾಳ ಅಂದ್ರ, ನಿನ್ನ ತಂದೆ ಹೆಚ್ಚಿನ ಬಂದಿದೆ ಅಂದ ಬಳಕ, ನಿನ್ನ ಗುರು ಹೆಚ್ಚಿನ ಬಂದಿದೆ ಅಂದ ಬಳಕ, ನಿನ್ನ ಗುರುವಿನ ಸಲುವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕಣ ಕಾಲ ನೀರ ತಂದು ತಂದು ಸೇವಾ ಮಾಡುತ್ತೆ ಖರೆ ಆದ್ರ, ಈ ಜಗತ್ತಿನಾಗ ನಿನ್ನ ತಂದೆ ಹೆಚ್ಚಿನವ, ನಿನ್ನ ಗುರು ಹೆಚ್ಚಿನವ ಅಂತ ಹೇಳಿ ಒಪ್ಕೋತೀನಿ ಅಂತ ಹೇಳಿ ತಾಯಿ ಪಾರ್ವತಿ ಹೇಳ್ತಾಳ.
ಎಂತದ್ರಿಪ್ಪ ಅದು? ಹೌದು. ಹೌದು. ಹೌದು.
ಆ ತಾಯಿ ಪಾರ್ವತಿ ಮಾತಿಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ ತಾಯಿಗೆ ಹೊಳ್ಳಿ ಮಾತಾಡಲಾರ್ದೆ ತಾಯಿ ಮುಂದ ತಲೆ ತಗ್ಗಿಸಿ ತಂದೆ ಸೊನ್ನೆ ಮಾಡ್ಕೊತ ಎಲ್ಲಿಗೆ ಬಂದ?
ಹೌದಾ? ಹೌದು. ಎಲ್ಲಿಗೆ ಬಂದ್ರಿಪ್ಪ?
ನಾ ಹೇಳ್ತೀನಿ ಕೇಳು.
ಹಾ, ಹೇಳ್ಲ.
ತಂದೆಯ ಸೊರಣಿ ಆ, ಏ ತಂದೆಯ ಸೊರಣಿ ಮಾಡತ ಹೋಗಿ ಬಂದಾನ ನಾಗರ ಬಾವಿ. ಏಳನೆಯ ಸರಪಯ ಪಯದೊರೆ ಬಂದು ಕೊಟ್ಟನ ಕಣ ಹಾವಿಗೆ. ತಂದೆಯ ಸೊರಣಿ ಆ, ತಂದೆಯ ಸೊರಣಿ ಮಾಡತ ಹೋಗಿ ಬಂದಾನ ನಾಗರ ಬಾವಿಗೆ. ಏಳನೆಯ ಸರಪಯ ಪಯದೊರೆ ಬಂದು ಕೊಟ್ಟನ ಕಣ ಹಾವಿಗೆ. ಎಲ್ಲಿಗೆ ಬಂದ? ತಂದೆ ಸನಿ ಮಾಡ್ಕೊತ ನಾಗರ ಬಾವಿಗೆ ಬಂದ.
ಹೌದು.
ನಾಗರ ಬಾವಿ ಮ್ಯಾಲ ಏಳು ಹೆಡಿ ಶರ್ಪಿತ್ತು.
ಹೌದು.
ಏನಾಗಿತ್ತು?
ಏನೈತ್ರಿಪ್ಪ?
ಬಾವಿಗೆ ಕೌಲಕು ಕೂತಿತ್ತು.
ಹೌದು.
ಹೆಂಗ ಕೌಲು ಕೂತಿತ್ತು?
ಹೆಂಗ್ರಿಪ್ಪ?
ಹಾವಿಗೆ ಕಣ್ಣು ಹೋಗಿ ಕೌಲಕು ಕೂತಿತ್ತು.
ಹೌದು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ತಾಯಿ ಹೇಳಿದ ಪ್ರಕಾರ ತಂದೆ ಸೇವಕ್ಕಾಗಿ ಸೀತಾ ತರ್ಬೇಕಂತ ಹೇಳಿ ನಾಗರ ಬಾವಿಗೆ ಬಂದ.
ಹಾ ಹಾ. ಹೌದು.
ಆ ನಾಗರ ಬಾವಿ ಮ್ಯಾಲ ಸರ್ಪ ಕಣ್ಣು ಹೋಗಿ ಕೌಲು ಕೂತಿತ್ತು.
ಹಾ ಹಾ. ಹೌದು.
ಯೋಗಿನಾದ ಅಮೋಘ ಸಿದ್ದೇಶ್ವರ ಬಿಂದಿಗೆ ತಗೊಂಡು ಅದೇ ಬಾವಿ ಸೀತಾ ತರ್ಬೇಕಂತ ಹೇಳಿ ಹೋಗಿದ್ದ.
ಹೌದು, ಹೋಗಿದ್ದ ಬಾವಿಗೆ.
ಯೋಗಿನಾದ ಅಮೋಘ ಸಿದ್ದೇಶ್ವರ ಹೆಗಲ ಮ್ಯಾಗಿನ ಬಿಂದಿಗೆ ಕೈ ಒಳಗೆ ಹಿಡಿದು ಬಾಯಿ ಇಳಿಬೇಕಂತಾನ.
ಹಿಡಿದು ಹಾ ಹಾ.
ಬಾವಿ ದಾರಿಗೆ ಅಡ್ಡ ಕಟ್ಟಿ ಶರಪು ಕೂತಿತ್ತು.
ಕೂತಿದ್ರಿಪ್ಪ.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಮನಸ್ಸಿನೊಳಗ ವಿಚಾರ ಮಾಡ್ಕೊಂಡ, ನನ್ನ ಗುರುತ ಇದಕ್ಕೆ ಸಿಕ್ಕಿಲ್ಲಪ್ಪ ಅಂತಂದ್ರ ಇದಕ್ಕೊಂದು ಏನೋ ಕೊರತೆ ಅಂತ ಹೇಳಿ ತಿಳ್ಕೊಂಡ.
ಏನತ್ತ? ಹಾ ಹಾ. ಹಾ, ಏನೋ ಪ್ರಾಬ್ಲಮ್ ಅದ.
ಅದಕ್ಕಂತ ಹೇಳಿ ತಿಳ್ಕೊಂಡು ಕರುಣಿಸಿ ಕಣ್ಣು ಕೊಟ್ಟ.
ಹೌದು. ಹೌದಾ?
ಸಾಕ್ಷಾತ್ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಂದಾನಂತ ಹೇಳಿ ಸರ್ಪ ಶರಣಾಗಿ ಸೈಡ್ ಕೂತು.
ಹೌದು. ಹೌದ್ರಿಪ್ಪ, ಹೌದು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಿದಿಗಿ ಕೈ ಒಳಗೆ ಹಿಡ್ಕೊಂಡು ಬಾಯಿ ಒಳಗೆ ಇಳಿದು ತರಿ ಹೊಡೆದು ನೀರ್ ತುಂಬಬೇಕಂತಾನ.
ಹಾ ಹಾ. ಹಿಡ್ಕೊಂಡು ಹೌದು. ಹೌದು.
ಏನಾಗ್ತದ?
ಏನ್ ಬಂದ್ ಬಿತ್ರಿ ಅಲ್ಲಿ?
ಹೇಳ್ತೀನಿ ಕೇಳು.
ಹೇಳ್ರಲ್ಲ.
ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ್ರಿ ಕತೆ ನೀರಿಗೆ ಬಿಟ್ಟು ನಡೆದನು ಮೈಲಿಗೆ. ಆಶೀರ್ವಾದ ಮಾಡನು ಜಗನ್ಯಾರಿಗೆ. ಮತ್ತೊಂದು ಮಾತ ಮತ್ತೊಂದು ಮಾತ ಮರಳಿ ಕೇಳದ ಹವ ಕೋನ ಉಳಿಯಬೇಕು ಕಡೆವರೆಗೂ. ದಯ ತೋರು ದೇವನ ಪಾಲೆ ಬರಿ ಬರಿ ಅಂತ ಬಿದ್ದು ಕೇಳಿ ಪಾದಿಗೆ. ಮತ್ತೊಂದು ಮಾತ ಮತ್ತೊಂದು ಮಾತ ಮರಳಿ ಕೇಳದ ಹವ ಕೋನ ಉಳಿಯಬೇಕು ಕಡೆವರೆಗೂ. ದಯ ತೋರು ದೇವನ ಪಾಲೆ ಬರಿ ಬರಿ ಜಟೋಣ ಬಿಂದಿಗೆ ತಗೊಂಡು ಬಿಂದಿಗೆ ಕೈ ಒಳಗ್ ಹಿಡ್ಕೊಂಡು ತರಿ ಹೊಡೆಟೆಗೆ
ಹೌದ್. ಏನಂತ್ರಿಪ್ಪ?
ಬಿಂದಿಗೆ ಒಳಗ ನೀರು ತುಂಬಬೇಕಂತ ತರಿ ಹೊಡೆದ ನೀರ್ ತುಂಬ್ತಿದ್ದ.
ಹೌದು.
ಜಾರಿ ಬಂದು ಕಪ್ಪಿ ನೀರಿಗೆ ಬಿತ್ತು. ತಾಯಿ ಪಾರ್ವತಿ ಹೇಳಿದ ಮಾತ ಪಟ್ಟೆ ಯೋಗಿನಾದ ಅಮೋಘ ಸಿದ್ದೇಶ್ವರಿಗೆ ನೆನಪಾಯ್ತು.
ತರ್ಕಿಗ್ ಬತ್ತ.
ಏನ್ ಹೇಳಿದ್ರು ತಾಯಿ?
ಏನಂತ?
ನಿನ್ನ ತಂದೆ ಹೆಚ್ಚಿನ ಬಂದಿದೆ ಅಂದ ಬಳಕ, ನಿನ್ನ ಗುರು ಹೆಚ್ಚಿನ ಬಂದಿದೆ ಅಂದ ಬಳಕ, ನಿನ್ನ ಗುರುವಿನ ಸಲುವಾಗಿ ಹುಳ ಮುಟ್ಲ ಹೂವ ಕಪ್ಪಿ ಕಾಲ ನೀರ ತಂದು ಸೇವಾ ಮಾಡಿದ್ದೆ ಕರೆ ಆದ್ರ ಜಗತ್ತಿನಾಗ ನಿನ್ನ ತಂದೆ ಹೆಚ್ಚಿನ ಅಂತೇಳಿ ಒಪ್ಕೋತೀನಿ, ಇಲ್ಲಿಕಂದ್ರ ಇಲ್ಲ ತಿಳಿದ್ರು ತಾಯಿ.
ಹೌದು. ಹೌದದು. ಆದ್ರ ಹೌದು. ಇಲ್ಲಂದ್ರ ಹೌದ್.
ನಾಳೆ ತರಿ ಹೊಡೆದು ನೀರ್ ತುಂಬಬೇಕನ್ನಟ್ಟಾಗಿ ಜಾರಿ ಬಂದು ಕಪ್ಪಿ ನೀರಿಗೆ ಬಿತ್ತು.
ಹೌದಾ?
ನೀರು ಎದ್ದದು.
ಹೌದ್.
ಈ ಎಂಜಲ ನೀರು ಒಯ್ದು ನನ್ನ ಗುರುವಿಗೆ ಸೇವಾ ಮಾಡ್ತೀನಿ ಅಂದ್ರೆ ನನ್ನ ತಾಯಿ ಮಾತಿಗೆ ಭ್ರಷ್ಟನಾಗ್ತೀನಿ ಅಂತ ಹೇಳಿ ತಿಳ್ಕೊಂಡು
ತಿಳ್ಕೊಂಡು
ಈ ಎಂಜಲ ನೀರು ಒಯ್ದು ನನ್ನ ತಂದೆ ಸೇವಾ ಮಾಡ್ತೀನಿ ಅಂದ್ರ ನನ್ನ ತಾಯಿ ಮಾತಿಗೆ ತಪ್ಪದಂಗ ಆಗ್ತದ ಅಂತ ಹೇಳಿ ತಿಳ್ಕೊಂಡು ಯೋಗಿನಾದ ಅಮೋಘ ಸಿದ್ದೇಶ್ವರ ಬಿಂದಿಗೆ ಒಳಗೆ ತುಂಬಿರುವಂತ ನೀರ ಹೊಳ್ಳಿ ಬಾಯಿ ಒಳಗೆ ಬರಿಕಿ ಬಾಯಿ ಒಳಗಿರುವಂತ ಚಕ್ನ್ಯಾಗ ಆಶೀರ್ವಾದ ಮಾಡಿ ಬಾಯಿ ಮೇಲೆ ಬಂದ.
ಹೌದ್. ಹೌದಾ? ತಿಳ್ಕೊಂಡು ಏನ್ ಮಾಡ್ದ? ಹೌದು. ಬಂದ.
ಆ ಶರ್ಪಿಗೆ ಏನು ಕಣ್ಣು ಕೊಟ್ಟಿದ್ದು ನೋಡು, ಅದು ಅಲ್ಲೇ ಬಾವಿ ಮೇಲೆ ಕೂತಿತ್ತು.
ಹೌದು. ಗೊತ್ತಿತ್ತಲ್ರಿಪ್ಪ ದಾರಿ ಕೈಕೋತ.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಮರಳಿ ಮತ್ತೊಂದು ಮಾತು ಕೇಳ್ತದ.
ಏನಂತ ಕೇಳ್ತದ್ರಿಪ್ಪ ಶರಪ?
ತಂದೆ ಗುರುವೇ, ನನ್ನ ಕಲ್ಲಂದ್ರ ಗೊತ್ತಿಲ್ಲ, ಮುಳ್ಳಂದ್ರ ಗೊತ್ತಿಲ್ಲ, ಅಡಿಗಂದ್ರ ಗೊತ್ತಿಲ್ಲ, ಅರಣ್ಯರಂದ್ರ ಗೊತ್ತಿಲ್ಲ, ಮನುಷ್ಯರಂದ್ರ ಗೊತ್ತಿಲ್ಲ, ಕಣ್ಣು ಹೋಗಿ ಕಲ್ಲಾಗಿ ಕೌಲಕ್ಕ ಕೂತಿದ್ದೆ.
ಹಾ ಹಾ. ಗೊತ್ತಿಲ್ಲ. ಹೌದಾ? ಹೌದು.
ನನಗ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಟ್ರೆ ನನ್ನ ಪರಿಸ್ಥಿತಿ ಹೆಂಗ ಗುರುವೇ ಅಂತ ಹೇಳಿ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ಅಂಗಲಾಚಿ ಬೇಡ್ತಿತ್ತು ಹಾವ.
ಹೌದು. ಬೇಡ್ತಿದ್ರಪ್ಪ.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಹೇಳ್ತಾನ, ನಿನಗೊಂದು ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಡಂಗಿಲ್ಲ, ನಿನಗೊಂದು ನಾಮ ಕೊಟ್ಟಿನಿ, ನಿನಗೊಂದು ಶಾಪ ಕೊಡ್ತೀನಿ ಅಂದ.
ಏನಂತ? ಹೌದಾ? ಸುಮ್ ಹಂಗೆ ಬಿಡಲ್ಲ ನಿನಗ.
ಹೆಂಗ?
ಹ್ಯಾಂಗ್ರಿಪ್ಪ ಹಂಗೆ?
ಪಾರೊಂದು ಕೋರಿ ಇರುವವರೆಗೆ, ಎಡಗೊಂದು ಗಂಗೆ ಹರಿವರೆಗೆ.
ಹೌದಾ? ಹೌದಾ? ಹೌದಾ?
ಬತ್ತ ಯಾಕಂತ ಕೇಳಿ, ನಮ್ಮ ಮಾತಿನಕ್ಕಿಂತ ಕಾಕಗಳ ಮಾತು ಜಾಸ್ತಿ ಆಗ್ಬಿಟ್ಟ.
ಹೌದು.
ಇವತ್ತು ನಮಗೆ ಕೆಲಸ ಇಲ್ಲ. ಇವ್ರದೊಂದು ಕಾಟ ಆದ್ರೆ ಮಳರಾಜ ಒಂದು ಎರಡನೇ ಕಾಟ.
ಇಲ್ಲ, ಏನೇನ್ ಸಿಗ್ತಾವ ನೀನ್ ಮಾಲದು? ಮತ್ ನಾವು ಹೊರಗಾದ್ರೆ ಬಾಳ ಆಗ್ತದ. ಏ ಹೇಳ್ತಾರೆ, ಇಬ್ರು ಕೈ ಮೈಕ್ ಕೊಡ್ರಿ.
ಸೂರ್ಯ ಚಂದ್ರ ಇರುವವರೆಗೆ, ಪಾಲೊಂದು ಕೋರೆ ಇರುವವರೆಗೆ, ನೆಲವೊಂದು ಗಂಗೆ ಹರಿಯುವರೆಗೆ ನಿನಗೊಂದು ನಾಮ ಕೊಡ್ತೀನಿ, ಒಂದು ಶಾಜ ಕೊಡ್ತೀನಿ ಅಂತ ಹೇಳಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಹೇಳ್ದ.
ಏ ಗಪ್ಪ ಅಮರ, ಇನ್ನು ವಯಸ್ಸೇನು, ಯಾಕಡೆ ಮಾಡ್ತೀನಿ, ಏನ್ ಸುದ್ದಿ ಏ ನೀನ?
ಕೇಳ ಜಟ್ಟೋಣ ಇಲ್ಲಿ.
ಹೇಳ್ರಪ್ಪ.
ಅವ್ರು ಮಾಡ್ಲತ್ತಿಲ್ಲ.
ಹಾ ಹಾ.
ಅವ್ರ ಒಳಗಿನ ಸದಾಶಿವ ಮುತ್ತೆ ಮಾಡಕತ್ತಾನ, ಮಾಡ್ರಪ್ಪ.
ಸದಾಶಿವ
ನಮಗಾರ ತಾಂಡಿ ಎತ್ತದ, ನಿಮಗಾರ ಕಾವಾಗ್ಯದ, ನಿಮಗಾರ ನಡೀಲಿ.
ನೀರಾಗ್ಯದ್ರ ಸದಾಶಿವ ಹೋಗ್ತಾರ, ಬಬಲಾದಿ ಬತ್ತಿ ಎಲ್ಲ ಹೋಗ್ತಾರ ಕಡೆ.
ಕೇಳ ಜಟ್ಟೋಣ.
ಹಾ, ಹೇಳ್ರಪ್ಪ.
ಯೋಗಿನಾದ ಅಮೋಘ ಸಿದ್ದೇಶ್ವರ ಎಂತ ಶಾಜ ಕೊಟ್ಟ?
ಎಂತದ್ರಪ್ಪ?
ಎಂತದ ನಾಮ ಇಟ್ಟ?
ಏ!
ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹೌದಾ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡಿನಲ್ಲಿರುವಂತ ನಾಡ್ಯಾರೆಲ್ಲ ಬಂದು ವರ್ಷಕ್ಕೊಂದು ದಿವಸ ಒಂದು ತವರು ಮನಿ ಒಳಗ ಹಾಲೆರಿಬೇಕು, ಒಂದು ಗಂಡನ ಮನಿ ಒಳಗ ಹಾಲೆರಿಬೇಕು.
ಹಾಲಿನದು. ಹೌದು, ಎರಡು ನೂಲ.
ಎಂತದ ಶಾಜ ಮಾಡ್ದ?
ಎಂತದ್ರಿಪ್ಪ ಇಂಥದೇ?
ಕೂಡದಂತ ದೈವಕ್ಕ ಕೈ ಮುಗಿದು ಕೇಳ್ಕೋದೇನಪ್ಪಾ ಅಂತಂದ್ರ, ಸಭಾ ಚಿಕ್ಕದಿದ್ರು ನಾಲ್ಕು ಮಂದಿಯರೇ ಗಚ್ಚೆ ಕೂತೀರಿ.
ಹಾ ಹಾ. ಹೌದು.
ಅದ್ರಾಗ ಒಂದು ನಾಲ್ಕು ಮಂದಿ ನಮ್ಮನ್ನ ಕಾಡೋರ್ ಕೂತಾರ, ಇರ್ಲಿ.
ಹಾ ಹಾ. ಹಾ, ಎಲ್ಲಾರು ಬೇಕೇ ಮತ್ತೆ ಏನ್ ಮಾಡೋದು?
ಇಲ್ಲಿ ಕೂಡದಂತ ದೈವಕ್ಕೆ ಒಂದು ಕೈ ಮುಗಿದು ಕೇಳ್ಕೋದೇನಪ್ಪಾ ಅಂತಂದ್ರ, ನಿಮ್ ಮನಿ ಮಗಳಾಗಿ.
ಏನ್ರಿಪ್ಪ ಅದು?
ಈ ಮಟ್ಯಾಳ ಗ್ರಾಮ ಬಿಟ್ಟು ಬೇರೆ ಊರಿಗೆ ಮಾಡಿಕೊಟ್ಟಿರುವಂತ ಹೆಣ್ಣು ಮಗಳಿಗೆ ಮನಿ ಒಳಗ ತಾಯಿ ತಂದಿ ಅಕಸ್ಮಾತ್ ತೀರಿ ಹೋಗಿದ್ರಂದ್ರ, ಅಣ್ಣ, ಅಣ್ಣನ ಹೆಂಡತಿ, ಕಾಕ ಬಾಬಾಗಳು, ಮಲತಾಯಿ ಇದ್ರಂದ್ರ, ದಯವಿಟ್ಟು ನಿಮಗೊಂದು ಮಾತ, ನಿಮ್ ಮನಿ ಮಗಳಾಗಿ, ನಿಮ್ ಮಗಳಾಗಿ ಒಂದು ಮಾತು ಹೇಳ್ತೀನಿ.
ಹಾ ಹಾ. ಹೌದ್. ಹಾ ಹಾ. ಹೌದು, ಕಾಕು ಕಾಕಿ.
ಏನ್ ಹೇಳದಪ್ಪ ಅಂತಂದ್ರ, ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ.
ಏನ್ರಿಪ್ಪ ಅದು? ಹಾ. ಮತ್ತೇನ್ ಕೊಡುದ್ರಿ?
ಬಳಿ ಹಾಕಬೇಡ್ರಿ, ಜಂಪರ್ ಕೊಡಿಸ್ಬೇಡ್ರಿ.
ಹೌದು.
ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದ್ ಚರಿಗೆ ನೀರು ಕೊಟ್ಟು ಹೊಸ್ತರು ಒಳಗ್ ಕರೆದ್ರಪ್ಪ ಅಂತಂದ್ರ, ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತ ಇವ ಸದಾ ಕೈ ಅಂತ ಹೇಳೋದ.
ಹಾ ಹಾ. ಹೌದ್.
ಜಟುವಣ್ಣ.
ಹಾ.
ತಾಯಿ ತಂದಿ ತೀರಿ ಹೋಗಿರ್ತಾರ ಖರೆ, ಹೆಣ್ಣು ಮಕ್ಕಳು ಕಳ್ಳ ಒಂದು ಉಪವಾಸ ಇರ್ತಿರ್ತದ.
ತವ್ರ ಮನಿ ಕಡೆ.
ಯಾಕಿರ್ತದಪ್ಪ ಅಂತಂದ್ರ, ಗಂಡನ ಮನೆ ಒಳಗ ಹೋಳಿಗೆ ತುಪ್ಪ ತುತ್ತು ಮಾಡಿ ಉಣಿಸಿದ್ರು.
ಯಾಕ್ರಿಪ್ಪ? ಹೌದು.
ತವ್ರ ಮನಿ ಒಳಗ ಖಾರ ರೊಟ್ಟಿ ತಿಂದ್ರು, ತವ್ರ ಮನಿ ಬೆಳೆ ಹಂಗದೆ ಇರ್ಲಿ ಅಂತೇಳಿ ಹರಕಿ ಕೊಡ್ತದ.
ಇದು
ಈ ಹೆಣ್ಮಕ್ಳು ಕಳ್ಳ.
ಹೌದು.
ತಾಯಿ ತೀರಿ ಹೋಗಿದ್ರಂದ್ರ,
ಹಾ ಹಾ.
ಮಗಳನ್ನ ಮರಿಬ್ಯಾಡ್ರಿ.
ಅತ್ಯಾಕ ಸುಮಾರಿಪ್ಪ ಹೆಣ್ಣಿನ ಕಾಲ.
ಯಾಕಂತ ಕೇಳ್ರಿ, ಇದು ಎಲ್ಲರಿಗೆ ಅರ್ಥ ಆಗಂಗಿಲ್ಲ ಚಟೋಣ.
ಯಾಕ್ರಪ್ಪ? ಹಾ ಹಾ.
ತಾಯಿ ತಂದಿ ತೀರ್ಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಯಾರು ಅಣ್ಣ ಅತ್ತಿಗೆ ಕಾಕ ಬಾಬಾಗಳು ಕರೀಲಕ್ಕ ಬರ್ಲಿಕ್ಕಂದ್ರ ಹಬ್ಬ ಬತ್ತಂದ್ರ ತಾಯಿ ಹೊಟ್ಟಿ ಒಳಗ್ ಕೆಂಜ ಕಡ್ದಂಗ ಆತದ, ಕೆಂಜ ಕಡ್ದಂಗ ಆತದ.
ಹೌದ್. ಹೌದಾ?
ಯಾಕೆ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಪ್ಪ?
ಗಂಡನ ಮನೆಯೊಳಗ ಬಂಗಾರ ತುತ್ತು ತಿಂದ್ರು ತವರು ಮನಿ ಮ್ಯಾಲ ಹಂಬಲನ್ನಂತದು ಬಹಳ
ಹಾ. ಇರ್ತದ ಹೆಣ್ಣು ಮಕ್ಕಳಿಗೆ.
ಯಾಕಿರ್ತದ?
ಹಬ್ಬಕ್ಕೆ ಹೋಗ್ಬೇಕಂತ ಹೇಳಿ.
ಅದು ವರ್ಣ ಮಾಡಿ ಹಾಡ್ಬೇಕಪ್ಪ ಅಂತಂದ್ರ ಟೈಮ್ ಇಲ್ಲ.
ಹಾ.
ತಲೆಯಾಗ ನೀರ್ ಕಟ್ಟಿಲತ್ತಾವ, ಇಲ್ಲಿ ನೋಟ್ಬುಕ್ ತೊಯ್ಯಾಕತ್ತದ.
ಏ.
ಇದಿಟ್ಟು ಹಾಸಲಕ್ ಕೊಟ್ಟಾನ ಅಣ್ಣ, ಇದನ್ನಿಟ್ಟು ತೊಯ್ತಂದ್ರ ಮತ್ ಮುಂದಿನ ಪಾಳ್ಯಕ್ ಹಾಸಾಕಿಲ್ಲ.
ಆ ಹಸರು ಹೆಂಗಾರ ಅಲ್ರಿ, ನಮ್ ನೋಟ್ಬುಕ್ ತೊಯ್ತಾನ ಮತ್ತದು ಭಯವಿ.
ನೀವು ನೀಗೆ ಕೂತೀರಿ ಜಗ ತಿರುಗಿ, ಈಗ ನಮಗಿನ ಹೈರಾಣ ಬಂದದ.
ಹೌದ್. ಹಾ ಹಾ.
ಅದಕ್ಕಿದ್ರ ಬಹಳ ಮಾತಾಡೋದು ಬೇಡ.
ಹೌದ್.
ಯಾಕಪ್ಪ ಅಂತಂದ್ರ ಕತಿ ಹೇಳ್ಕೊತ ಹೋದ್ರ
ಆ ಕಂಬಳಿ ಕೊಟ್ಟ ಬಾಳ ಹಸರ ಅನ್ರಿ ಅವ ಮನುಷ್ಯ.
ಯಾಕಂತ ಕೇಳಿ, ಈ ಗ್ರಾಮಪ್ಪ ಅಂತಂದ್ರ ಮಟ್ಯಾಳ ಗ್ರಾಮದೊಳಗೆ ಹೆಂಗದ ಜನರ ಪ್ರೀತಿ ಅಂದ್ರ ಈ ಹಾಲು ಮತ ಅನ್ನಂತದ ಹಾಲಿನಂತ ಪವಿತ್ರವಾಗದ ಈ ಶಿವಸ್ಥಾನ ಸೇವಾದ ಮ್ಯಾಲ ಬಹಳ ಭಕ್ತಿ ಅದ ಜನ.
ಹೌದಾ? ಹೆಂಗದ್ರಿಪ್ಪ? ಅದರಿಪ್ಪ.
ಇದು ಹೆಂಗದ ಅಂದ್ರ ಚಟುವಣ, ಈ ಹಾಲು ಮತ ಅನ್ನಂತದ ಒಂದು ಸಕ್ರೆ ಗೊಂಬೆ ಇದ್ದಂಗ.
ಹೆಂಗದ್ರಿಪ್ಪ ಅದು? ಹೌದಾ?
ಇದು ಕಾಲ್ ಕಡೆ ಕಡದ್ರು ರುಚಿನೇ ಹತ್ತದು, ತಲೆ ಕಡೆ ಕಡದ್ರು ರುಚಿನೇ ಹತ್ತದು.
ಹಾ. ಎಲ್ಲಿ ಬೇಕಾದ್ರೆ ಕೇಳಿದ್ರೆ ಗೊಂಬಿಗೆ ಸಕ್ಕರೆ ಗೊಂಬೆ ರುಚಿನೇ ಹತ್ತದ್ರಿ ಅದು.
ಹಾಲು ಮತ ಅನ್ನಂತದ ಹಾಲಿನಟ್ಟು ಪವಿತ್ರವಾಗುದು ಈ ಶಿವಸ್ಥಾನ ಸೇವಾ ಅದ.
ಅದ.
ಈ ಸೇವಾ ಮಾಡುವಂತ ಭಾಗ್ಯ ಇವತ್ತಿ ಮಟ್ಯಾಳ ಗ್ರಾಮದೊಳಗ ನನಗ ನಿನಗ ಸಿಕ್ಕದಂದ್ರ ನಮ್ಮದು ಪೂರ್ವ ಜನ್ಮದ ಪುಣ್ಯ ಅದ.
ಏ ಹೌದ್ರಲ್ರಿಪ್ಪ, ಹೌದೌದು.
ಯಾಕಪ್ಪ ಅಂತಂದ್ರ ಈ ಎಲ್ಲರಿಗೆ ಈ ಭಾಗ್ಯ ಸಿಗಂಗಿಲ್ಲ.
ಯಾಕ್ರಿಪ್ಪ?
ಯಾಕೆ ಸಿಗಂಗಿಲ್ಲ?
ಯಾಕ್ರಿಪ್ಪ?
ಹಾಡ್ತೀನಂದವ್ರಿಗೆ ಈ ಭಾಗ್ಯ ಸಿಗಂಗಿಲ್ಲ.
ಹೌದ್.
ಎಲ್ಲರೂ ಮಾಡ್ತೀನಂದ್ರ ಈ ಶಿವಸ್ಥಾನ ಎಲ್ಲರಿಗೆ ಒಲೆಯಂಗಿಲ್ಲ.
ಹಾ ಹಾ. ಒಲೆ ಅಲ್ರಿಪ್ಪ, ಒಲೆ ಅಲ್ಲ.
ಇದು ಎಲ್ಲರಿಗೆ ಹಾಡಕ ಬರಂಗಿಲ್ಲ.
ಹೌದೌದು.
ಎಲ್ಲರಿಗೆ ಕೂತ್ ಕೇಳಾಕ ಬರ್ತದ ಖರೆ, ಎಲ್ಲರಿಗೆ ಹಾಡಕ ಬರ ಕೂತ್ ಕೇಳೋದ್ರಾಗ ಬಹಳ ಫರಕ್ ಅದಾವ.
ಹಾ. ಹೌದಾ?
ಇವತ್ತು ಕೂತ್ ಕೇಳ್ಯಾರ ನಾಮಸ್ಮರಣೆ ನಮ್ಮ ಕಿವ್ಯಾಗ ಬಿತ್ತಂದ್ರ ನಮದು ಕರ್ಮ ಕಳಿತದ ಅಂತೇಳಿ ಮನಿದಿಂದ ಇಲ್ಲಿಗೆ ಬಂದಿರ್ತೇವ ಖರೆ, ಕಾಲು ನಿಂತಿ ಕೈ ಹತ್ತಿ ಬಿಡ್ತದ.
ಹೌದು. ಅದಕ್ಕಲ್ಲೇ ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರ?
ಹೇಳಕ್ಕ ಬರ್ತದ ಎಲ್ಲರಿಗೆ, ನಡೆಯೋದು ಬಾಳದ ಗುದುಮುರಿಗೆ ಅಂತ ಹೇಳ್ಯಾರಿ.
ಹೇಳ್ಯಾರಿಲ್ಲ?
ಹೌದಾ?
ಅದಕ್ಕ ಮನಿದಿಂದ ಭಕ್ತಿ ಎಂದು ಪದ ಕೇಳ್ಬೇಕಂತ ಬಂದಿರ್ತೇವ್ ಖರೆ, ಇಲ್ಲಿ ಬಂದ್ರ ನಿದ್ದಿಗೆ ಹೋಗಿ ಬಿಡ್ತದ, ನಮ್ಮ ಕರ್ಮ ಅಲ್ಲೇ ಉಳ್ಕೋತದ.
ಅದ. ಹಾ ಹಾ. ಹೌದ್ ಹೌದು.
ಇವತ್ತು ಹಂಗಾಗಿರ್ಬಾರ್ದು.
ಹಾ ಹಾ.
ಮಳಿ ಬಂದ್ರು ನಿದ್ದಿಗಂತ ಕೂತಿರಲ್ಲ, ಇವತ್ತು ನಮ್ಮದು ನಿಮ್ಮದು ಪೂರ್ವ ಜನ್ಮದ ಪುಣ್ಯದ ಪಾಪ ಕಳೆದು ಹೋಗ್ಯದ ಅಂತ ಹೇಳಿ ಸಭಾ ಕೈ ಅಂತ ಹೇಳ್ಬೋದು ಚಟುವಣ್ಣ.
ಹೌದಾ? ಹೌದಾ?
ಈಗ ಹೆಚ್ಚಿಗೆ ಮಾತಾಡಲಾರ್ದೆ ಜನರಿಗೆ ಮಂದಿನೂ ತಾಡೆ ಅದ.
ಹಾ ಹಾ. ವಾಗ್ಜಾಲರೇ. ಹಾ ಹಾ.
ನಮ್ಮ ಸರ್ಜೋಡಿ ತಮ್ಮ ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಒಂದು ಮಾತು ಹೇಳಿದ್ರು ಅವರು.
ಯಾರಪ್ಪ ನಿಮ್ ತಮ್ಮ?
ಆಗಲೇ ಸರ್ಜೋಡಿ ಕಲಾವಂತರ ಅನ್ನಂಗಿಲ್ಲ.
ಹಾ ಹಾ.
ಹಿಂಗ್ಯಾಕತ್ತೀರಿ ಅಂತ ಕಾಲಾಗ.
ಹಾ, ಇಲ್ಲ, ಉಭಯ ತಂಡದವರು.
ಉಭಯ ತಂಡದವ್ರು ಅಂದ್ರೆ ಇನ್ನ ಒಂದು ಮೇಳ ಆತ.
ಉಭಯ ಅಂದ್ರ?
ಇನ್ನ ಒಂದು ಮೇಳ ಅಂದಂಗತ್ತ.
ಇದ್ಯಾವ ಭಾಷೆ ಅಪ್ಪ ಇದು?
ಹೇಳಿದ್ರ ಅವ್ರು ಆಗಲೇ.
ಹಾ.
ಇದನ್ನು ಕನ್ನಡ ಭಾಷೆನ ಖರೆ.
ಇಲ್ಲ, ಅವರೇ ಸ್ವಂತ ಜೋಡ್ಸ್ಯಾರ ಉಭಯ ಅಂತೇಳಿ.
ಅದನ್ನ ಜೋಡಿಸ್ಯಾರ ಖರೆ. ನಾನಂತೂ ನನ್ನ ಪ್ರಕಾರ ಓದಲಕತ್ತೀನಿ ಖರೆ, ಎಲ್ಲಿ ಸಿಕ್ಕಿಲ್ಲ.
ಹೌದ್.
ನಮ್ಮ ಪುಡ್ಡು ಸಿಕ್ಕತ್ ಕಾಣ್ತದ.
ಹಾ ಹಾ.
ಹೇಳಿದ್ರ ಅವ್ರು ಹಳಿ ಕನ್ನಡ ಅದತ್ತಿದು.
ಉಭಯ ಅನ್ನೋದು.
ಉಭಯ ಅನ್ನೋದು.
ಹಾ ಹಾ ಹಾ.
ಹಳಿ ಕನ್ನಡ ಕಲ್ತ ಬಂದಾನ.
ಹೌದು.
ನನ್ನ ಮುದ್ದಿನ ತಮ್ಮ ಉಭಯ ಅಂತ ಹೇಳ್ಕೊತ ಹೊಂಟಾನ.
ಹೌದು.
ಇದು ಹಿಂಗೆ ಹೇಳ್ಕೊತ ಹೋಗತ್ತಮ್ಮ, ನಾ ಹಿಂಗೆ ಅನ್ಕೋತ ಬಂದಿರ್ತೀನಿ. ಇವತ್ತು ಮಳಿ ಹತ್ತಿ ಏನೋ ಎಡವಟ್ಟಾಗ್ಯದ.
ಹಾ. ಹೌದ್.
ನಾಳೆ ಮತ್ತ ನನಗ ನಿನಗೇನೆ ಐತಿ.
ಹೌದು.
ಎಲ್ಲಿ?
ಎಲ್ಲಿ?
ಯತ್ನಾಳ್ ಒಳಗ.
ಹೌದು.
ಈ ಉಭಯ ಉಭಯ ಉತ್ತರ ಹೇಳ್ತಾನೆ ನಿನಗೆ ಯತ್ನಾಳ್ ಒಳಗ.
ನೋಡೋಣ, ಉಭಯ ಅಲ್ಲಿ ತಸ್ತಮ ತದ್ಭವ ಏನೋ ಸಂಧಿ ಏನೇನೋ ಇದು ಬರ್ತಾವಲ್ಲ ಹಳಿಗನ್ನಡ ಹೇಳತ್ರಿ.
ಅಲಂಕಾರ
ಹೇಳಕತ್ತಿ.
ನೋಡ.
ಛಂದಸ್ಸು.
ಹಾ, ಅಲ್ಲೇ ಅಲ್ಲೇ ಅದೇ ಕೇಳ್ತೇವ ನಾವು.
ಇವತ್ತು ಬ್ಯಾಡ, ಇವತ್ತು ಮಳಿ ಆಗ್ಯದ, ಅನಿವಾರ್ಯ ಆಗ್ಯದ.
ಹಾ. ಹೋಲಿ, ನಿಮ್ದು ಟೈಮ್ ಚಲೋ ಅದ ಇವತ್ತ.
ಹಂಗೇನಿಲ್ಲ, ಎಲ್ಲರಿಗೂ ಟೈಮ್ ಚಲೋನೆ ಹತ್ತದ.
ಹಾ.
ಮಳಿ ಬಂದ್ರ ಕೆಟ್ಟಲ್ಲತ್ತ, ಮಗ ಉಂಡ್ರು ಕೆಟ್ಟಲ್ಲತ್ತ.
ಹಾ. ಹೌದಾ?
ಮಗ ಎಟ್ಟು ಉಂಡ್ರು ತಾಯಿ ತಂದಿಗೆ ಬ್ಯಾಸರ ಆಗಲ್ಲ, ತಾಯಿ ಹಂಗೆ ಮಾಡಿ ಹಾಕ್ತಾಳೆ.
ಹೌದು.
ಮಳಿ ಎಟ್ಟು ಬಂದ್ರು ರೈತರಿಗೆ ವಜ್ಜೆ ಆಗಂಗಿಲ್ಲ.
ಹೌದು.
ಹಂಗ ಮಳಿ ಬಂದ್ರ ಕೆಟ್ಟಲ್ಲತ್ತ, ಮಗ ಉಂಡ್ರ ಕೆಟ್ಟಲ್ಲತ್ತ.
ಇಲ್ಲ, ಮಗ ಉಣತಿ ಉಣ್ಬೇಕಲ್ರಿ. ತಿಂದು ಕುತ್ತಿಗೆ ಬರ್ಕಂತ ತಿಂದಕ್ಕೆ ಎಲ್ಲ ಬೇಗ್ರ ಕಟ್ಟಿ ಮುಖಂದ ಹಾಕೋದು.
ಬ್ಯಾಡ ಬ್ಯಾಡ, ಬಾಳ ಬ್ಯಾಡ.
ಹೌದು.
ಇವತ್ತು ಬಾಳ ಮಾತಾಡಿದ್ರ ವೇಸ್ಟ್ ಆದ ಟೈಮ್. ಯಾವ ಎಳೆದಾಗ ಎಟ್ಟು ಮಾತಾಡ್ಬೇಕನ್ನೋದು ತಲೆ ಒಳಗಿತ್ತಂದ್ರ ಅಟ್ಟೆ ಮಾತಾಡಿದ್ರ ಬಾಳ ಜನರ ಆತೇವು.
ಹೌದು. ಹೌದು ಹೌದು.
ಮತ್ತೊಂದ್ ಮಾಡಿದ್ರ ಅಂದ್ರ ಎಲ್ಲಾರ್ಗಿ ಬದ್ನಿಕಾಯಿ ತಿನ್ಬೇಡ್ರು ತಮ್ಮ ಅಂತ ಹೇಳಿ ನಾವೇ ಮಾಡ್ಕೊಂಡು ಉಣೋದಾಗಿರ್ಬಾರ್ದು.
ಹಾ ಹಾ. ಹೌದು, ಅದನ್ನೇ ಮಾಡ್ಕೊಂಡು ಹೇಳಲ್ಲ.
ಅದಕ್ಕೆ ಹೆಚ್ಚಿಗೆ ಮಾತಾಡಲಾರ್ದೆ ಕೇಳಿಲಿ. ಅಮೋಘ ಸಿದ್ಧ ಎಂತ ನಾಮ ಇಟ್ಟ?
ಎಂತಂದ್ರಿಪ್ಪ ಅದು?
ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹೌದಾ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡ ಮೇಲಿರುವಂತ ನಾಗ ಬಂದು ತವ್ರ ಮನಿ ಒಳಗ ಒಂದ್ ಹಾಲು ಎರಿಬೇಕು, ಒಂದ್ ಗಂಡನ ಮನಿ ಒಳಗ ಹಾಲು ಎರಿಬೇಕನ್ನಂತ ನಾಮ ಮಾಡ್ದ.
ಹಾಲ. ಹೌದ್.
ಹಬ್ಬದ ಹೆಸರು ಹೆಂಗಿಟ್ಟ ಹೇಳ್ತೀನಿ ಕೇಳು.
ಹೆಂಗ್ರಿಪ್ಪ? ಹಾ, ಅವ್ರಿಗೆ ಕೇಳ್ರಿ.
ಯಾಕೆ ಹೋಗಕ್ಕ ನಿಮ್ಗೆ ಏನಾಗ್ಯದ?
ಅವ್ರೇ ಹೇಳ್ತಾರೆ ಹಬ್ಬದ ಸರ್. ಉಪ್ಪಿಟ್ಟ.
ಇರ್ಲಿ ಬಿಡೋಣ, ಇಲ್ಲಿ ಕುಂದಿರ್ತಾರ. ಆಯ್ತೇನಪ್ಪ, ಹಂಗ ಹೊರ ಮಾಡ್ತಾ ಅವ್ರದ್ದು ನಿಶೆ ಇತ್ತು.
ಗಪ್ಪ ಕೂತ್ ಕೇಳಂಗಿಲ್ಲ ಮತ್ತ ಅದ.
ಕುಂದ್ರಣ.
ಎರಡು ಮಾಸ್ತರ್ಗಳಾಗ್ಯಾರ ಪುಣ್ಯಗಳು. ಒಂದ್ ಪಟ್ಟಿ ಹುಚ್ಚು ಕುಡಿಯೋಣ ಮತ್ತೆ ಬರ್ತಾವ ನಿಮಗ.
ಕೇಳಿಸಿಟ್ರೋಣ.
ಬಾ ಮುಂಜಾನೆ ಅಂತ ಕೇಳಕತ್ ನನಗ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಎಳೆಯಾದ ಅಮ್ಮಾಗಿ ಹಾವಿಗೆ ನಾಡ್ಯಾದ ನರರ ಬಂದ ತವರಿಗೆ ಆಡಳಿತಾರ ತಪ್ಪಾದ ಖುಷಿಯಾಗಿ.
ಏಯ್.